ಆತ್ಮೀಯ ನನ್ನ ಎಲ್ಲ ವಿದ್ಯಾರ್ಥಿ ಮಿತ್ರರಿಗೆ education.in YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಆತ್ಮೀಯ ವಿದ್ಯಾರ್ಥಿಗಳೇ, ಕಳೆದ ಎರಡು ಸಂಚಿಕೆಗಳಲ್ಲಿ ನಾವು 10ನೇ ತರಗತಿ 2024 ಮತ್ತು 25ರ ಸಾಲಿನ ಮಾದರಿ ಪ್ರಶ್ನೆ ಪತ್ರಿಕೆ 2ರ ಬರ್ತಕ್ಕಂಥ ಪಾರ್ಟ್ ಎನಲ್ಲಿ ಬರ್ತಕ್ಕಂಥ ಭೌತಶಾಸ್ತ್ರ 1ನೇ ಸಂಚಿಕೆಯಲ್ಲಿ, ಪಾರ್ಟ್ ಬಿನಲ್ಲಿ ಬರ್ತಕ್ಕಂಥ ರಸಾಯನಶಾಸ್ತ್ರವನ್ನು ನಾವು 2ನೇ ಸಂಚಿಕೆಯಲ್ಲಿ ನಿಮ್ಮ ಜೊತೆಗೆ ಪ್ರಶ್ನೆಗಳನ್ನು ಉತ್ತರ ಸಹಿತವಾಗಿ ಪಾರ್ಟ್ 1ನಲ್ಲಿ ಸಂಚಿಕೆ 1 ಮತ್ತು ಸಂಚಿಕೆ 2ನಲ್ಲಿ ನಿಮ್ಮ ಜೊತೆಗೆ ಹಂಚಿಕೊಂಡಿದ್ದೇನೆ. ಇನ್ನು ಮೂರನೇ ಸಂಚಿಕೆಯಲ್ಲಿ 2024-25ನೇ ಸಾಲಿನ ಮಾದರಿ ಪ್ರಶ್ನೆ ಪತ್ರಿಕೆ ಮಾದರಿ ಪ್ರಶ್ನೆ ಪತ್ರಿಕೆ 2ರ ಕುರಿತಾದಂತೆ ಭೌತ ಪಾರ್ಟ್ ಸಿನಲ್ಲಿ ಬರ್ತಕ್ಕಂಥ ಭೌತಶಾಸ್ತ್ರ ಜೀವವಿಜ್ಞಾನಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆಗಳಿಗೆ ಉತ್ತರ ಸಹಿತವಾಗಿ ಈ ಒಂದು ಮೂರನೇ ಸಂಚಿಕೆಯಲ್ಲಿ ನಿಮ್ಮ ಜೊತೆಗೆ ಹಂಚಿಕೊಳ್ತಾ ಇದ್ದೇನೆ. ಆತ್ಮೀಯ ನನ್ನ ಎಲ್ಲ ವಿದ್ಯಾರ್ಥಿ ಮಿತ್ರರು ನಮ್ಮ education.in YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ನಮ್ಮನ್ನು ಪ್ರೋತ್ಸಾಹಿಸಬೇಕು ಅಂತ ಹೇಳಿ ಅಂತಂದರೆ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಅವರಿಗೆ ನಿಮ್ಮ ಸ್ನೇಹಿತರಿಗೆ ಹಂಚಿಕೊಳ್ಳಿ ಮತ್ತು ಅವ್ರ ಜೊತೆಗೆ ನಮ್ಮ ಬೋಧನಾ ಸಂಚಿಕೆಗಳನ್ನು ನೋಡುವಂತೆ ಪ್ರೋತ್ಸಾಹಿಸಬೇಕಂತೇಳಿ ನಿಮಗೆ ಕೇಳಿಕೊಂಡು ಇವತ್ತಿನ ಸಂಚಿಕೆಯಲ್ಲಿ ನಾನು ಪಾರ್ಟ್ ಸಿನಲ್ಲಿ ಬರ್ತಕ್ಕಂಥ ಜೀವವಿಜ್ಞಾನ ಭಾಗಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆಗಳಿಗೆ ಉತ್ತರ ಸಹಿತವಾಗಿ ಈ ಒಂದು ಸಂಚಿಕೆಯಲ್ಲಿ ನೋಡೋಣ. ಆತ್ಮೀಯ ನನ್ನ ಎಲ್ಲ ವಿದ್ಯಾರ್ಥಿ ಮಿತ್ರರೇ, ಜೀವವಿಜ್ಞಾನ ಸೊ ಕೆಳಗಿನ ಪ್ರಶ್ನೆಗಳಿಗೆ 26ನೇ ಪ್ರಶ್ನೆಯನ್ನು ನಾವು ನೋಡೋದಾದರೆ, ಸಣ್ಣ ಕರಳು ಬೆಲೆ ಆದರೆ ಶ್ವಾಸಕೋಶಗಳು ಗಾಳಿ ಗೂಡುಗಳಾಗಿರ್ತವೆ ಅನ್ನುವಂಥದ್ದು. ಇನ್ನು 27ನೇ ಪ್ರಶ್ನೆಯನ್ನು ನೋಡೋದಾದ್ರೆ, ಕೆಳಗಿನವಲ್ಲಿ ಅನುವಂಶಿಗೊಳ್ಳದ ಒಂದು ಗುಣ ಯಾವುದಪ್ಪ ಅಂತಂದರೆ ಕಣ್ಣಿನ ಆಕಾರ, ಕೂದಲಿನ ಬಣ್ಣ, ರಕ್ತದ ಗುಂಪಿನ ವಿಧ, ಇವು ಏನಂತಂದ್ರೆ ಅನುವಂಶಿಗೊಳ್ಳತಕ್ಕಂಥ ಗುಣಗಳಾಗಿರ್ತವೆ. ಆಟವಾಡ್ತಕ್ಕಂಥ ಕೌಶಲ್ಯ ಏನಾಗಿರ್ತದ ಅಂತಂದರೆ ಇನ್ನು ಅನುವಂಶಿಗೊಳ್ಳದ ಒಂದು ಗುಣ ಆಗಿರ್ತದ ಅನ್ನುವಂಥದ್ದು. ಅದೇ ರೀತಿಯಾಗಿ ಈಗ 28ನೇ ಪ್ರಶ್ನೆಯನ್ನು ನೋಡೋದಾದ್ರೆ, ಬಾಷ್ಪ ವಿಸರ್ಜನೆ ಎಂದರೇನು ಅಂತ ಕೇಳಿದ್ದಾರೆ. ಬಾಷ್ಪ ವಿಸರ್ಜನೆ ಅಂತಂದ್ರೆ ಪತ್ರರಂಧ್ರಗಳ ಮೂಲಕ ನೀರು ಹೊರ ಹಾಕಲ್ಪಡ್ತಕ್ಕಂತಹ ಒಂದು ವಿಧಾನವನ್ನು ಹಾಕಲ್ಪಡುವಂಥದ್ದನ್ನು ನಾವು ಏನಂತ ಕರಿತೀವಿ? ಬಾಷ್ಪ ವಿಸರ್ಜನೆ ಅಂತ ಕರಿತೀವಿ. ಇನ್ನು ಮುಟ್ಟಿದರ ಮುನಿ ಸಸ್ಯದ ಎಲೆಗಳು ಬೆರಳಿನಿಂದ ಸ್ಪರ್ಶಿಸಿದಾಗ ಎಲೆಗಳು ಮಡಚುವಿಕೆಯ ಅನುವರ್ತನೆಯಲ್ಲ ಏಕೆ ಅಂತ ಕೇಳಿದರೆ, ಮುಟ್ಟಿದ ಮುನಿ ಸಸ್ಯವು ತೋರುವ ಪ್ರತಿಕ್ರಿಯೆಯು ಬೆಳವಣಿಗೆ ಆಧಾರಿತವಾಗಿರುವುದಿಲ್ಲ, ಅದಕ್ಕೆ ಇದು ಕಾರಣ ಆಗಿರ್ತದೆ ಅನ್ನುವಂಥದ್ದು. ಅಂದರೆ ಮತ್ತೆ 30ನೇ ಪ್ರಶ್ನೆಯನ್ನು ನೋಡಿದರೆ, ಕಾಯಜ ಸಂತಾನೋತ್ಪತ್ತಿಯ ಯಾವುದಾದ್ರು ಎರಡು ಅನುಕೂಲಗಳನ್ನು ತಿಳಿಸಿ ಅಂತ ಹೇಳಿದ್ದಾರೆ. ಕಾಯಜ ರೀತಿಯ ಸಂತಾನೋತ್ಪತ್ತಿಯಿಂದ ಪಡೆದ ಸಸ್ಯಗಳು ಶೀಘ್ರವಾಗಿ ಹೂ ಮತ್ತು ಹಣ್ಣುಗಳನ್ನು ನೀಡ್ತಾವ ಒಂದು ಅಂಶ. ಆದರೆ ಇನ್ನು ಎರಡು ಅಂಶ, ಬೀಜ ಉತ್ಪಾದಿಸದ ಸಸ್ಯಗಳಲ್ಲಿ ಈ ವಿಧಾನ ಉಪಯುಕ್ತವಾಗಿರ್ತದೆ. ಹೆಚ್ಚು ಇಳುವರಿ ನೀಡುವ ಮತ್ತು ರೋಗಮುಕ್ತ ಸಸ್ಯಗಳನ್ನು ಈ ವಿಧಾನದಿಂದ ಪಡೆಯಲಾಗ್ತದೆ. ಅದೇ ರೀತಿಯಾಗಿ ಕಡಿಮೆ ಸಮಯ ಮತ್ತು ಹಾಗೂ ವೆಚ್ಚದಲ್ಲಿ ಹೆಚ್ಚಿನ ಸಂಖ್ಯೆಯ ಸಸ್ಯಗಳನ್ನು ಬೆಳೆಯತಕ್ಕಂಥದ್ದು ಇದು ಕಾಯಜ ಸಂತಾನೋತ್ಪತ್ತಿಯ ಅನುಕೂಲ ಆಗಿರ್ತಾವ ಅನ್ನುವಂಥದ್ದು. ಈ ನಾಲ್ಕು ಕೊಟ್ಟಿರ್ತಕ್ಕಂಥ ಅನುಕೂಲಗಳಲ್ಲಿ ನಾವು ಯಾವ್ದಾದ್ರು ಅನುಕೂಲಗಳನ್ನು ಬರೆದು ಮಾರ್ಕ್ಸನ್ನು ಪಡಿಬೋದು ಅನ್ನುವಂಥದ್ದು. ಅದೇ ರೀತಿಯಾಗಿ ಇನ್ನು ಶಲಾಕಾಗ್ರ ಮೇಲೆ ಪರಾಗ ಮೊಳಕೆಯನ್ನು ತೋರಿಸುವ ಚಿತ್ರವನ್ನು ಬರೆಯಿರಿ ಮತ್ತು ಅಂಡಾಶಯವನ್ನು ಗುರುತಿಸಿ ಅಂತ ಕೇಳಿದ್ದಾರೆ. ಇಲ್ಲಿ ನಾವು ಏನು ತೋರಿಸಿದೀವಿ ಅಂತಂದರೆ ಪರಾಗದ ಮೊಳಕೆಯನ್ನು ತೋರಿಸ್ತಕ್ಕಂಥ ಚಿತ್ರವನ್ನು ಬರೆದು ಅಂಡಾಶಯ ಭಾಗವನ್ನು ಕೂಡ ಗುರುತಿಸಿದ್ವಿ. ಸರಳವಾಗಿ ಸರಳೀಕೃತ ಒಂದು ವಿಧಾನದಲ್ಲಿ ನೀವು ಚಿತ್ರವನ್ನು ಚಿತ್ರಿಸಿ ಭಾಗವನ್ನು ಗುರುತಿಸಬೇಕಾಗುತ್ತದೆ. ಅದೇ ರೀತಿಯಾಗಿ ಮಾನವನ ಮೆದುಳಿನಲ್ಲಿ ಮೆಡುಲಾ ಮತ್ತು ಅಣುಮಸ್ತಿಷ್ಕದ ಕಾರ್ಯವನ್ನು ಬರೆಯಿರಿ ಅಂತ ಕೇಳಿದ್ದಾರೆ. ಮೆಡುಲಾ ಅಂತಕ್ಕಂಥದ್ದು ಮಾನವನ ಮೆದುಳಿನಲ್ಲಿರ್ತಕ್ಕಂಥ ಮೆಡುಲಾ ಅಂತಕ್ಕಂಥದ್ದು ರಕ್ತದ ಒತ್ತಡ, ಬಾಯಲ್ಲಿ ನೀರುವರಿಕೆ ಮತ್ತು ವಾಂತಿಯಾಗಿರುವಂಥ ಅನೈಚ್ಛಿಕ ಕ್ರಿಯೆಗಳನ್ನು ಹಿಮ್ಮೆದುಳು ಮೆಡುಲಾ ನಿಯಂತ್ರಣ ಮಾಡ್ತದೆ. ಇನ್ನು ಅಣುಮಸ್ತಿಷ್ಕ ಅಂತಂದರೆ ಇದು ಐಚ್ಛಿಕ ಕ್ರಿಯೆಗಳಲ್ಲಿ ನಿಖರತೆಯನ್ನು ತರ್ತದೆ. ದೇಹದ ಭಂಗಿ ಮತ್ತು ಸಮತೋಲನವನ್ನು ಕಾಪಾಡಿಕೊಳ್ಳಲು ಇದು ಅಣುಮಸ್ತಿಷ್ಕ ಕಾರಣವಾಗಿರ್ತದೆ ಅನ್ನುವಂಥದ್ದು. ಇವು ಮೆದುಳಿನಲ್ಲಿರ್ತಕ್ಕಂಥ ಮೆಡುಲಾ ಮತ್ತು ಅಣುಮಸ್ತಿಷ್ಕದ ಕಾರ್ಯಗಳ ಆಗಿರ್ತಾವ ಅನ್ನುವಂಥದ್ದು. ಅದೇ ರೀತಿಯಾಗಿ ಕಾರಣ ಕೊಡಿ ಅಂತೇಳಿ 33ನೇ ಪ್ರಶ್ನೆಯಲ್ಲಿ ಕೇಳಿದ್ದಾರೆ. ನೆಫ್ರಾನ್ ವಿಸರ್ಜನಾಂಗ ವ್ಯೂಹದ ಕಾರ್ಯಾತ್ಮಕ ಘಟಕ ಎನ್ನುವರು. ಸಣ್ಣ ಕರಳು ಸಂಪೂರ್ಣ ಜೀರ್ಣಕ್ರಿಯೆಯ ಕೇಂದ್ರ ಎಂದು ಕರಿತೀವಿ. ಇದಕ್ಕೆ ಕಾರಣ ಕೊಡಿ ಅಂತ ಕೇಳಿದ್ದಾರೆ. ಈ ನೆಫ್ರಾನ್ಗಳಲ್ಲಿ ಸೋಸುವಿಕೆ, ಮರು ಹೀರಿಕೆ ಮತ್ತು ನಳಿಕಾ ಸ್ರವಿಕೆಯಿಂದ ಮೂತ್ರ ಉತ್ಪಾದನೆಯಾಗುವುದರಿಂದ ಅದನ್ನು ವಿಸರ್ಜನಾಂಗ ವ್ಯೂಹದ ಕಾರ್ಯಾತ್ಮಕ ಘಟಕ ಅಂತೇಳಿ ನಾವು ಕರಿತೀವಿ. ಅದೇ ರೀತಿಯಾಗಿ ಸಣ್ಣ ಕರಳಿನಲ್ಲಿ ಅಂತಿಮವಾಗಿ ಆಹಾರ ಘಟಕಗಳಾದ ಕಾರ್ಬೋಹೈಡ್ರೇಟ್ಗಳು, ಲಿಪಿಡ್ಗಳು ಮತ್ತು ಪ್ರೋಟೀನ್ಗಳು ಸಂಪೂರ್ಣವಾಗಿ ವಿಭಜನೆಗೊಂಡು ಸರಳ ರೂಪಕ್ಕೆ ಪರಿವರ್ತನೆಗೊಳ್ಳುವುದರಿಂದ ಅದನ್ನು ಜೀರ್ಣಕ್ರಿಯೆಯ ಕೇಂದ್ರ ಅಂತೇಳಿ ನಾವು ಕರಿತೀವಿ ಅನ್ನುವಂಥದ್ದನ್ನು ತಿಳಿದುಕೊಳ್ಬಹುದು. ಇವು ಕೊಟ್ಟಿರ್ತಕ್ಕಂಥ ಕಾರಣಗಳು ಈ ಕೊಟ್ಟಿರ್ತಕ್ಕಂಥ ಪ್ರಶ್ನೆಗಳಿಗೆ ಸೂಕ್ತವಾದಂಥ ಕಾರಣಗಳಾಗಿರ್ತವೆ ಅನ್ನುವಂಥದ್ದನ್ನು ತಿಳಿದುಕೊಳ್ಬೋದು. ಅದೇ ರೀತಿಯಾಗಿ ಈಗ ಎತ್ತರದ ಬಟಾಣಿ ಸಸ್ಯವನ್ನು ಟಿ ಟಿ, ಗಿಡ್ಡವಾದ ಬಟಾಣಿ ಸಸ್ಯ ಸ್ಮಾಲ್ ಟಿ ಟಿ ಸಂಕೀರ್ಣಗೊಳಿಸಿದಾಗ F1 ಪೀಳಿಗೆಯಲ್ಲಿ ಪಡೆಯತಕ್ಕಂಥ ಸಸ್ಯ ವಿಧಗಳು ಮತ್ತು F2 ಪೀಳಿಗೆಯಲ್ಲಿ ದೊರೆತಕ್ಕಂಥ ಫಲಿತಾಂಶವನ್ನು ಚೆಕ್ಕರ್ ಬೋರ್ಡ್ನ ಸಹಾಯದಿಂದ ವ್ಯಕ್ತಪಡಿಸಿ ಮತ್ತು ಸಸ್ಯಗಳ ವಿಧಗಳನ್ನು ಅನುಪಾತದಲ್ಲಿ ತಿಳಿಸಿ ಅಂತ ಕೇಳಿದ್ದಾರೆ. ಇಲ್ಲಿ ನಾವು ನೋಡೋದಾದ್ರೆ F1 ಪೀಳಿಗೆಯಲ್ಲಿ ಪಡೆಯುವ ಸಸ್ಯಗಳೆಲ್ಲವೂ ಎತ್ತರವಾದಂತಹ ಸಸ್ಯಗಳಾಗಿರ್ತವೆ ಅನ್ನುವಂಥದ್ದನ್ನು ತಿಳ್ಕೊಬೋದು. ಇಲ್ಲಿ F1 ಪೀಳಿಗೆಯಲ್ಲಿ ಪಡಿತಕ್ಕಂಥ ಸಸ್ಯಗಳೆಲ್ಲವೂ ಕೂಡ ಎತ್ತರದ ಸಸ್ಯಗಳಾಗಿರ್ತವೆ. ಇನ್ನು ಚೆಕ್ಕರ್ ಬೋರ್ಡ್ನ ಸಹಾಯದಿಂದ ನಾವು ನೋಡೋದಾದ್ರೆ T T T ಟಿಯನ್ನು ನೋಡೋದಾದ್ರೆ ಟಿ ಟಿಯನ್ನು ನೋಡೋದಾದ್ರೆ ಇಲ್ಲಿ ಏನಂತಂದರೆ T E T E T ನೋಡಿದಾಗ ನಾವು ಟಿ ಟಿ ಬರ್ತದೆ. Then E T E T ನೋಡಿದಾಗ ನಮಗೆ ಕ್ಯಾಪಿಟಲ್ ಟಿ ಸ್ಮಾಲ್ ಟಿ ಬರ್ತದೆ. ಅದೇ ರೀತಿಯಾಗಿ ಇಲ್ಲಿ ನೋಡೋದಾದರೆ ಈ ರೀತಿಯಾಗಿ ನಮಗೆ ಬರ್ತದೆ ಅನ್ನುವಂಥದ್ದನ್ನು ನೋಡಬಹುದಾದ್ರೆ ಇಲ್ಲಿ ಅನುಪಾತದಲ್ಲಿ ವ್ಯಕ್ತ ರೂಪದ ಅನುಪಾತದಲ್ಲಿ ನಾವು ನೋಡೋದಾದರೆ 3:1 ಆಗಿರ್ತದೆ ಅನ್ನುವಂಥದ್ದು. ಇಲ್ಲಿ ಏನಾಗಿರ್ತದೆ ಅಂತಂದರೆ 3 ವ್ಯಕ್ತ ರೂಪದ ಅನುಪಾತ 3:1 ಆಗಿರ್ತದೆ ಅನ್ನುವಂಥದ್ದು. ಅದೇ ರೀತಿಯಾಗಿ ಜೀನ್ ನಮೂನೆ ಏನಾಗಿರ್ತದೆ ಅಂತಂದರೆ ಒಂದು ಟಿ ಟಿ, ಎರಡನೇದು T T is to 1, 1:2:1, ಇದು ಜೀನ್ ನಮೂನೆ ಆಗಿರ್ತದೆ ಅನ್ನುವಂಥದ್ದು. ಈ ಜೀನ್ನ ವ್ಯಕ್ತರೂಪವಾದ ಅನುಪಾತ 3:1 ಆದ್ರೆ ಜೀನ್ ನಮೂನೆಯ ಅನುಪಾತ ಏನಾಗಿರ್ತದೆ? 1:2:1 ಆಗಿರ್ತದೆ ಅನ್ನುವಂಥದ್ದು. ಅದೇ ರೀತಿಯಾಗಿ ಇದಕ್ಕೆ ಪರ್ಯಾಯ ಪ್ರಶ್ನೆಗಳನ್ನು ಈ ಒಂದು ನೋಡೋದಾದರೆ, ದುಂಡನೆ ಹಸಿರು ಬಣ್ಣದ ಬೀಜಗಳನ್ನು ಆರ್ ಆರ್ ಸ್ಮಾಲ್ ವೈ ಉತ್ಪಾದಿಸುವ ಬಟಾಣಿ ಸಸ್ಯವನ್ನು ಸುಕ್ಕಾದ ಹಳದಿ ಬಣ್ಣದ ಬೀಜಗಳು ಆರ್ ಆರ್ ಉತ್ಪಾದಿಸುವ ಬಟಾಣಿ ಸಸ್ಯಗಳೊಂದಿಗೆ ಸಂಕರಣಗೊಳಿಸಿದೆ. F2 ಪೀಳಿಗೆಯ ಫಲಿತಾಂಶವನ್ನು ಚಕ್ಕರ್ ಬೋರ್ಡ್ನ ಸಹಾಯದಿಂದ ವ್ಯಕ್ತಪಡಿಸಿ ಮತ್ತು ಸಸ್ಯಗಳ ವಿಧಗಳ ಅನುಪಾತವನ್ನು ತಿಳಿಸಿ ಅಂತ ಕೇಳಿದ್ದಾರೆ. F1 ಪೀಳಿಗೆಯಲ್ಲಿ ಪಡೆಯುವ ಸಸ್ಯಗಳಲ್ಲಿ ಎಲ್ಲವೂ ಸಹಿತ F1 ಪೀಳಿಗೆಯಲ್ಲಿ ಪಡೆಯುವಂಥ ಸಸ್ಯಗಳೆಲ್ಲವೂ ದುಂಡನೆ ಹಸಿರು ಬೀಜ ಉತ್ಪಾದಿಸತಕ್ಕಂಥ ಸಸ್ಯಗಳಾಗಿರ್ತವ. F1 ಪೀಳಿಗೆಯ ಸಸ್ಯಗಳು ಉಂಟು ಮಾಡುವ ಲಿಂಗಾಣುಗಳು ಏನಾಗಿರ್ತಾವ ಅಂತಂದರೆ R Y R small Y small R capital Y R Y small R small Y ಆಗಿರ್ತದೆ ಅನ್ನುವಂಥದ್ದು ತಿಳ್ಕೊಳ್ಬೋದು F1 ಪೀಳಿಗೆಯಲ್ಲಿ ಉಂಟು ಮಾಡ್ತಕ್ಕಂಥ ಲಿಂಗಾಣುಗಳು. ಅದೇ ರೀತಿಯಾಗಿ ಒಂದು ಚಕ್ಕರ್ ಬೋರ್ಡನ್ನು ನಾವು ನೋಡೋದಾದರೆ R R R R R Y R Y R Y R ನೋಡೋದಾದರೆ ಇದು ದುಂಡನೆಯ ಹಸಿರು ಬೀಜ ಆಗಿರ್ತದೆ, ಇದು ದುಂಡನೆಯ ಹಸಿರು ಹಳದಿ ಬೀಜ ಆಗಿರ್ತದೆ, ಇದು ದುಂಡನೆಯ ಹಳದಿ ಬೀಜ ಆಗಿರ್ತದೆ, ಇದು ದುಂಡನೆಯ ಹಳದಿ ಬೀಜ ಆಗಿರ್ತದೆ ಅನ್ನುವಂಥದ್ದು. ಅದೇ ರೀತಿಯಾಗಿ R small Y R capital Y R Y R Y R Y ದುಂಡನೆಯ ಹಳದಿ ಬೀಜ, ದುಂಡನೆಯ ಹಸಿರು ಬೀಜ ಇದಾಗಿರ್ತದೆ. ಅದೇ ರೀತಿಯಾಗಿ R R small R Y R capital R Y ಇದು ದುಂಡನೆ ಹಳದಿ ಬೀಜ, ಸುಕ್ಕಾದ ಹಳದಿ ಬೀಜ, then R ಏನಾಗಿರ್ತದೆ ಸುಕ್ಕಾದ ಹಳದಿ ಬೀಜ ನಮಗೆ ಸಿಗ್ತದೆ. ಅದೇ ರೀತಿಯಾಗಿ ಆರ್ ವೈ ಆರ್ ವೈ ಅನ್ನು ನೋಡೋದಾದ್ರೆ ಈ ರೀತಿಯಾಗಿ ಸಿಗ್ತದೆ. F2 ಪೀಳಿಗೆಯಲ್ಲಿ ನಾವು ಚಕ್ಕರ್ ಬೋರ್ಡ್ನಲ್ಲಿ ನೋಡಿರ್ತಕ್ಕಂಥ ಒಂದು ಅಂಶನ ಗಮನಿಸಿ. F2 ಪೀಳಿಗೆಯಲ್ಲಿ ದೊರೆತಕ್ಕಂಥ ಸಸ್ಯಗಳು ಏನಾಗಿರ್ತಾವ ಅಂತಂದರೆ ವಿದ್ಯಾರ್ಥಿಗಳೇ, ಈ ಒಂದು ಚಕ್ಕರ್ ಬೋರ್ಡ್ನ ಸಹಾಯದಲ್ಲಿ ನಾವು F2 ಪೀಳಿಗೆಯಲ್ಲಿ ದೊರೆತಕ್ಕಂಥ ಸಸ್ಯಗಳ ಅನುಪಾತಗಳನ್ನು ನೋಡೋದಾದರೆ ಇಲ್ಲಿ ಏನಂತಂದರೆ R R R Y Y 1, ಹಳದಿ ದುಂಡನೆ ಹಳದಿ ಬೀಜ, ದುಂಡನೆ ಹಳದಿ ಬೀಜ, ದುಂಡನೆ ಹಳದಿ ಬೀಜ, ದುಂಡನೆ ಹಳದಿ ಒಂದು, ದುಂಡನೆ ಹಳದಿ ಬೀಜವನ್ನು ನಾವು ಗುರುತನೆ ಮಾಡಿದ್ದೀವಿ. ಇಲ್ಲಿ ನೋಡಿದಾಗ ದುಂಡನೆಯ ಹಳದಿ ಬೀಜ ನಾವು ನೋಡೋದಾದರೆ 1 2 3 4 5 6 7 8 9 ದುಂಡನೆ ಹಳದಿ ಬೀಜ 9 ಆಯಿತು. Then ನಾವು ಇನ್ನು ದುಂಡನೆಯ ಹಸಿರು ಬೀಜವನ್ನು ನೋಡೋದಾದರೆ 1 2 3 ಆಗಿರ್ತದೆ. ಇನ್ನು ದುಂಡನೆ ಸುಕ್ಕಾದ ಹಳದಿ ಬೀಜವನ್ನು ನೋಡೋದಾದರೆ 1 2 3 ನೋಡೋದಾದರೆ ಇನ್ನು ಸುಕ್ಕಾದ ಹಸಿರು ಬೀಜ ಏನಾಗಿರ್ತದೆ ಒಂದಾಗಿರ್ತದೆ. ಈ ಚಕ್ಕರ್ ಬೋರ್ಡ್ ಸಹಾಯದಿಂದ ನಾವು F2 ಪೀಳಿಗೆಯಲ್ಲಿ ದೊರೆತಕ್ಕಂಥ ಸಸ್ಯಗಳ ಅನುಪಾತವನ್ನು ನೋಡೋದಾದರೆ 9:3:3:1 ಆಗಿರ್ತದೆ ಅನ್ನುವಂಥದ್ದು ತಿಳ್ಕೋಬೇಕು. ಅದೇ ರೀತಿಯಾಗಿ ಅದೇ ರೀತಿಯಾಗಿ ನಾವು ಈ ರೀತಿಯಾಗಿ ಚಕ್ಕರ್ ಬೋರ್ಡ್ ಸಹಾಯದಿಂದ ನೋಡ್ಬೋದು. ಅದೇ ರೀತಿಯಾಗಿ 35ನೇ ಪ್ರಶ್ನೆಯನ್ನು ನೋಡಿದ್ರೆ, ಮಾನವನ ಹೃದಯದ ನಿಶ್ಚೇದವನ್ನು ನೋಟವನ್ನು ತೋರಿಸುವಂಥ ಚಿತ್ರವನ್ನು ಬರೆದು ಕೆಳಗಿನ ಭಾಗಗಳನ್ನು ಗುರುತಿಸಿ ಮಹಾ ಅಪಧಮನಿ, ಪುಷ್ಪಸಕ ಅಭಿಧಮನಿ ಅಂತ ಕೇಳಿದ್ದಾರೆ. ಇಲ್ಲಿ ಸರಳವಾಗಿ ಒಂದು ಮಾನವನ ಹೃದಯದ ಚಿತ್ರವನ್ನು ಬಿಡಿಸಿ ಮಹಾ ಅಪಧಮನಿ ಮತ್ತು ಪುಷ್ಪಸಕ ಅಭಿಧಮನಿ ಚಿತ್ರವನ್ನು ಚಿತ್ರಿಸಿ ನಾವು ಪೂರ್ಣಾಂಕಗಳನ್ನು ಕೂಡ ಪಡೆಯಬಹುದಾಗಿದೆ. ಅದೇ ರೀತಿಯಾಗಿ 36ನೇ ಪ್ರಶ್ನೆಯನ್ನು ನೋಡಿದರೆ, ಪೋಷಣಾ ಸ್ತರಗಳು ಎಂದರೇನು? ಪರಿಸರ ವ್ಯವಸ್ಥೆಯಲ್ಲಿ ಶಕ್ತಿಯ ಹರಿವು ಯಾವಾಗಲೂ ಏಕಮುಖವಾಗಿರ್ತದೆ ಏಕೆ ಅಂತ ಕೇಳಿದ್ದಾರೆ. ಅದನ್ನು ವಿವರಣೆಯನ್ನು ನೀಡೋದಾದ್ರೆ, ಆಹಾರ ಸರಪಳಿಯ ಪ್ರತಿಯೊಂದು ಹಂತ ಅಥವಾ ಮಟ್ಟವನ್ನು ಪೋಷಣಾ ಸ್ತರ ಅಂತ ಕರಿತೀವಿ. ಆಹಾರ ಸರಪಳಿಯಲ್ಲಿ ಶಕ್ತಿಯ ಹರಿವು ಏಕಮುಖವಾಗಿರ್ತದೆ ಯಾಕೆಂತಂದ್ರೆ ಸ್ವಪೋಷಕಗಳಿಂದ ಸೆರೆ ಹಿಡಿಯಲಾದ ಶಕ್ತಿಯು ಪುನಃ ಸೌರಶಕ್ತಿಗೆ ಹಿಂದಿರುಗುವುದಿಲ್ಲ ಮತ್ತು ಸಸ್ಯಾಹಾರಿಗಳಿಗೆ ಸೇರಿ ಹೋದ ಶಕ್ತಿಯು ಪೋಷಕರಿಗೆ ಹಿಂದಿರುಗಿ ಬರುವುದಿಲ್ಲ. ಮತ್ತೆ ಪ್ರತಿಯೊಂದು ಪೋಷಣಾ ಸ್ತರದಲ್ಲಿ ಲಭ್ಯವಿರುವ ಶಕ್ತಿಯು ಪ್ರತಿ ಹಂತದಲ್ಲಿ ಶಕ್ತಿಯ ನಷ್ಟದಿಂದಾಗಿ ಕ್ರಮೇಣ ಕಡಿಮೆ ಆಗ್ತದೆ. ಇದರ ಪರ್ಯಾಯವಾಗಿ ಮತ್ತೊಂದು ಕ್ವಶನ್ ಅಂತಂದ್ರೆ, ಓಜೋನ್ ಎಂದರೇನು? ಓಜೋನ್ ಪದರದ ಕಾರ್ಯವೇನು? ಓಜೋನ್ ಪದರಕ್ಕೆ ಕುಸಿತಕ್ಕೆ ಕಾರಣಗಳೇನು ಅಂತ ಕೇಳಿದ್ದಾರೆ. ಮೊದಲಿಗೆ ನಾವು ಓಜೋನ್ ಅಂತಂದ್ರೆ ಏನು ಅಂತ ತಿಳ್ಕೋದಾದ್ರೆ, ಓಜೋನ್ ಎಂಬುದು ವಾತಾವರಣದ ಉನ್ನತ ಸ್ತರದಲ್ಲಿರ್ತಕ್ಕಂಥ ಒಂದು ಪದರ ಆಗಿರ್ತದ. ಇದು ಓಜೋನ್ ಪದರ ಆಗಿರ್ತದ. ಇಲ್ಲಿ ಹೆಚ್ಚಿನ ತೀವ್ರತೆಯ ನೇರಳಾತೀತ ವಿಕಿರಣಗಳು ಕೆಲವು ಆಕ್ಸಿಜನ್ ಅಣುಗಳನ್ನ ಆಕ್ಸಿಜನ್ ಪರಮಾಣುವಾಗಿ ವಿಭಜನೆ ಮಾಡ್ತವ. ನಂತರ ಈ ಪರಮಾಣುಗಳು ಆಕ್ಸಿಜನ್ ಅಣುಗಳೊಂದಿಗೆ ಸೇರಿ ಓಜೋನ್ ಪದರು ರೂಪುಗೊಳ್ತದ ಅನ್ನುವಂಥದ್ದು. ಓಜೋನ್ ಅಂತಕ್ಕಂಥದ್ದು ಉನ್ನತ ಸ್ತರದಲ್ಲಿರ್ತಕ್ಕಂಥ ಒಂದು ಪದರ ಆಗ್ಯದ ಅನ್ನುವಂಥದ್ದನ್ನ ತಿಳಿದುಕೊಳ್ಬೇಕು. ಹೆಚ್ಚಿನ ತೀವ್ರತೆಯ ನೇರಳಾತೀತ ವಿಕಿರಣಗಳು ಕೆಲವು ಆಕ್ಸಿಜನ್ ಅಣುಗಳನ್ನು ಆಕ್ಸಿಜನ್ ಪರಮಾಣುಗಳಾಗಿ ವಿಭಜನೆ ಮಾಡ್ತವ. ಇಂಥ ನಡೆದ ಮತ್ತೆ ಮುಂದಿಂದಾಗಿ ಈ ಆಕ್ಸಿಜನ್ ಪರಮಾಣುಗಳು ಇತರ ಆಕ್ಸಿಜನ್ ಅಣುಗಳೊಂದಿಗೆ ಸೇರಿ ಈ ಓಜೋನ್ ಪದರು ಉಂಟಾಗಿರ್ತದ. ಉನ್ನತ ಸ್ತರದಲ್ಲಿ ಈ ಓಜೋನ್ ಪದರು ಉಂಟಾಗಿರ್ತದ. ಈ ಓಜೋನ್ ಪದರು ಸೂರ್ಯನಿಂದ ಬರುವಂತಹ ಹಾನಿಕಾರಕ ನೇರಳಾತೀತ ವಿಕಿರಣಗಳಿಂದ ಭೂಮಿಯ ಮೇಲಿನ ಜೀವ ಸಂಕುಲನವನ್ನ ರಕ್ಷಣೆಯನ್ನ ಮಾಡ್ತದ ಅನ್ನುವಂಥದ್ದು. ಅದೇ ರೀತಿಯಾಗಿ ಶೀತಲೀಕರಣ ಮತ್ತು ಅಗ್ನಿಶಾಮಕಗಳಲ್ಲಿ ಬಳಸಲ್ಪಡುವ ಕ್ಲೋರೋಫ್ಲೋರೋಕಾರ್ಬನ್ CFCಗಳಂತಹ ಸಂಶ್ಲೇಷಿತ ರಾಸಾಯನಿಕಗಳ ಬಳಕೆಯಿಂದ ಈ ಒಂದು ಏನಾಗಿರ್ತದ ಅಂತಂದ್ರೆ ಈ ಪದರಿನ ಸವೆತಕ್ಕೆ ನಾವು ಕಾರಣ ಆಗ್ತಾ ಇದ್ದೀವಿ ಅನ್ನುವಂಥದ್ದನ್ನ ತಿಳ್ಕೊಳ್ಬೇಕು. ಅದೇ ರೀತಿಯಾಗಿ ಮುಂದಿನ ಪ್ರಶ್ನೆಯನ್ನ ನೋಡೋದಾದ್ರೆ, ಪರಾವರ್ತಿತ ಛಾಪ ಎಂದರೇನು? ಪ್ರಕಾಶಮಾನವಾದ ಬೆಳಕು ಮತ್ತು ನಮ್ಮ ಕಣ್ಣಿನ ಮೇಲೆ ಬಿದ್ದಾಗ ಈ ರಚನೆಯಲ್ಲಿ ಜರುಗುವ ಘಟನೆಗಳನ್ನು ಕ್ರಮವಾಗಿ ಬರೆಯಿರಿ ಅಂತಂದ್ರೆ, ಪ್ರಚೋದನೆಗೆ ಉಂಟಾದಾಗಿನಿಂದ ಪ್ರಕ್ರಿಯೆ ತೋರುವರೆಗೆ ಮಾಹಿತಿಯ ಹಾದು ಹೋಗುವ ಪಥವನ್ನ ಪರಾವರ್ತಿತ ಚಾಪ ಅಂತ ಕರಿತೀವಿ. ಕಣ್ಣಿನಲ್ಲಿರುವ ಗ್ರಾಹಕ ಕೋಶಗಳು ಬೆಳಕನ್ನ ಗ್ರಾಹಕೆಯನ್ನ ಮಾಡ್ತವ. ಜ್ಞಾನವಾಹಿ ನರಗಳು ಈ ಮಾಹಿತಿಯನ್ನ ಕೊಂಡೊಯ್ತವ. ನರ ಸಂಪರ್ಕ ಕಲ್ಪಿಸುವ ನರಕೋಶಗಳು ಈ ಮಾಹಿತಿಯನ್ನ ಪರಿಷ್ಕರಿಸುತ್ತವೆ. ಕ್ರಿಯಾವಹಿ ನರಗಳು ಪರೀಕ್ಷಿಸಿದ ಮಾಹಿತಿಯನ್ನು ಕಾರ್ಯನಿರ್ವಾಹಕ ಘಟಕಗಳಿಗೆ ಸಾಗಣೆಯನ್ನು ಮಾಡ್ತವ. ಕಾರ್ಯನಿರ್ವಾಹಕ ಘಟಕವಾದ ಪಾಪೆಯು ಕುಗ್ಗುತ್ತದ ಅನ್ನುವಂಥದ್ದು. ಅದೇ ರೀತಿಯಾಗಿ 38ನೆಯ ಪ್ರಶ್ನೆಯನ್ನ ನೋಡೋದಾದ್ರೆ ಅದರಲ್ಲಿ ಉಪಪ್ರಶ್ನೆ ಜರಾಯುವಿನ ರಚನೆ ಮತ್ತು ಕಾರ್ಯಗಳನ್ನು ವಿವರಿಸಿ ಅಂತ ಕೇಳಿದ್ದಾರೆ. ಪ್ರೋಸ್ಟೇಟ್ ಗ್ರಂಥಿ ಮತ್ತು ಟೆಸ್ಟೋಸ್ಟಿರಾನ್ ಹಾರ್ಮೋನಿನ ಕಾರ್ಯಗಳು ಏನು ಅಂತ ಕೇಳಿದ್ದಾರೆ. ಜರಾಯುವಿನ ರಚನೆ ಅಂತಂದ್ರೆ ಇದು ಸ್ತ್ರೀಯ ಗರ್ಭಾಶಯದಲ್ಲಿ ಭ್ರೂಣ ಮತ್ತು ತಾಯಿಯ ದೇಹಕ್ಕೆ ಸಂಪರ್ಕವನ್ನ ಕಲ್ಪನೆಯನ್ನು ಮಾಡ್ತದೆ. ಇದು ತಟ್ಟೆಯ ಆಕಾರದ ರಚನೆ ಹೊಂದಿದ್ದು ಗರ್ಭಕೋಶದ ಗೋಡೆಯೊಳಗೆ ಹುದುಗಿಕೊಂಡಿರ್ತದ. ಜರಾಯುವಿನ ಕಾರ್ಯ ಏನಂತಂದ್ರೆ ಇದು ಭ್ರೂಣಕ್ಕೆ ತಾಯಿಯ ದೇಹದಿಂದ ಆಹಾರ ಮತ್ತು ಆಕ್ಸಿಜನ್ ಅನ್ನು ಒದಗಿಸ್ತದ. ಭ್ರೂಣದಿಂದ ತ್ಯಾಜ್ಯಗಳನ್ನು ಜರಾಯುವಿನ ಮೂಲಕ ಹೊರ ಹಾಕ್ತದ ಅನ್ನುವಂಥದ್ದು. ಇನ್ನು ಪ್ರೋಸ್ಟೇಟ್ ಗ್ರಂಥಿಯ ಕಾರ್ಯ ಏನಂತಂದ್ರೆ ಇವು ಸ್ರವಿಕೆಯ ವೀರ್ಯಾಣುಗಳಿಗೆ ಪೋಷಣೆಯನ್ನು ಒದಗಿಸ್ತಾವ. ಟೆಸ್ಟೋಸ್ಟಿರಾನ್ ಹಾರ್ಮೋನಿನ ಕಾರ್ಯ ಅಂತಂದ್ರೆ ವೀರ್ಯಾಣುಗಳ ಉತ್ಪಾದನೆ ಮತ್ತು ಬಾಲಕರಲ್ಲಿ ಪುರುಷ ಲಕ್ಷಣಗಳನ್ನ ಪ್ರಕಟಗೊಳ್ಳುವಂತೆ ಮಾಡ್ತಾವ ಅನ್ನುವಂಥದ್ದು. ಈ ಒಂದು ಪಾರ್ಟ್ ಸಿ ನಲ್ಲಿ ಮೂರನೇ ಸಂಚಿಕೆಯಲ್ಲಿ ನಾವು ಜೀವ ವಿಜ್ಞಾನಕ್ಕೆ ಸಂಬಂಧಿಸಿದಂತೆ ಮಾದರಿ ಪ್ರಶ್ನೆ ಪತ್ರಿಕೆ 2ರ ಪ್ರಶ್ನೆಗಳಿಗೆ ಉತ್ತರ ಸಹಿತವಾಗಿ ನಿಮ್ಮ ಜೊತೆಗೆ ಸರಳವಾಗಿ ನಿಮ್ಮ ಜೊತೆಗೆ ಹಂಚಿಕೊಂಡಿದ್ದೀನಿ. ಆತ್ಮೀಯ ವಿದ್ಯಾರ್ಥಿಗಳೇ, ನೀವು ಮಾಡಬೇಕಾದದ್ದು ಇಷ್ಟೇ, ನಮ್ಮ education.in YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಜೊತೆ ಸ್ನೇಹಿತರಿಗೂ ಕೂಡ ಸಬ್ಸ್ಕ್ರೈಬ್ ಮಾಡಿ ಅಂತ ತಿಳಿ ಹೇಳಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.